So thank you very much for everyone. Uh, I am uh, Dr. Takao Taira from Tokyo, Japan, and uh, I was just invited to this uh, very nice uh, society meeting. And uh, actually, the Dr. Sharan came to my place in Tokyo about uh, nine, years, yeah, nine years, nine years ago. And he learned many things about how to reboot our brain. <laughs> or or uh, re, by rebooting the brain, we can treat many kinds of brain disorders, such as Parkinson's disease, dystonia, or shaking hand, and so on. And uh, we found very old technique was still useful today with the introduction of modern technique like computer programming, imaging, and uh, mri technique and uh, imaging studies and so on. and uh, so the such kind of area is now spreading all over the world. but compared with, say, america or europe, we are much more advanced now and uh, thanks to france. <laughs> <laughs> and uh, probably today, uh, after this, i'd like to show you how we can treat uh, such kind of very difficult, intractable uh, disorders uh, in which many people are suffering very much. Okay. We should also tell about being cost effective yeah. for the it is, yeah, yeah. Tell them yeah, Over yeah. the past 25 years, we have, we have seen tremendous progress in this field, but it was mainly because of introduction of implanted device into the body, and the wire is connected to the brain, and the brain is uh, always stimulated, stimulated to cure cure or to control the symptoms. However, such kind of device is very, very expensive, and uh, it's not affordable in many countries. But there are still many patients, so we started the, without using uh, such kind of device, and uh, it's much cheaper, and effectiveness is same. And if you carry a device inside your body for life is a kind of physical and mental burden for, for the patients. so without using such kind of devices, the patients feel it's much better emotionally and physically. so this field should, should expand more and more to all over the world. ಥ್ಯಾಂಕ್ ಯು ನಮಸ್ಕಾರ ನನ್ನ ಹೆಸರು ಡಾಕ್ಟರ್ ಶರಣ್ ಶ್ರೀನಿವಾಸನ್ ಅಂತ ತಲೆಗೆ ಆಪರೇಷನ್ ಮಾಡೋ ಡಾಕ್ಟರ್ ನಾನು ಬೆಂಗಳೂರು ಭಗವಾನ್ ಮಹಾಬಿ ಜೈನ್ ಆಸ್ಪತ್ರೆ ಇವತ್ತು ನಾವೆಲ್ಲ ಇಲ್ಲಿ ಯಾಕೆ ಬಂದಿದ್ದೀವಿ ಅಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರಬೇಕು ಜುಲೈ ಎರಡು ಸಾವಿರದ ಹದಿನೇಳಲ್ಲಿ ಏನೋ ಯಾರೋ ಒಬ್ಬ ಪೇಶೆಂಟ್ ಗಿಟಾರ್ ಬಾರಿಸ್ತದ ಬ್ರೈನ್ ಆಪರೇಷನ್ ಆಗಿತ್ತು ತಾವೆಲ್ಲ ನೋಡಿದೀರ ಎಲ್ಲ ವೈರಲ್ ಆಗಿತ್ತು ನ್ಯೂಸ್ ಆ ಸರ್ಜರಿ ನಾನೇ ಮಾಡಿದ್ದು ಭಗವಾನ್ ಮಹಾವೀರ್ ಜೈನ್ ಆಸ್ಪತ್ರೆಯಲ್ಲಿ ಸೊ ಆ ಟ್ರೈನಿಂಗ್ ನಾನು ಜಪಾನ್ ಅಲ್ಲಿ ಒಂದು ಜಾಗ ತಯಾರ ಅಂತ ಕತ್ಕೊಂಡ್ ಬಂದಿದ್ದೆ ಇವಾಗ ಅದು ನಾವು ಒಂಬತ್ತು ವರ್ಷ ಅಂತ ಮಾಡ್ತಾ ಇದೀವಿ ಅದಕ್ಕೆ ಅದ್ರ ಬಗ್ಗೆ ಇವಾಗ ಇಂಡಿಯಾ ಇಡೀ ನ್ಯೂರೋ ಸರ್ಜಿ ತಲೆ ಆಪರೇಷನ್ ಮಾಡಿ ಡಾಕ್ಟರ್ಗೆ ಸ್ಪ್ರೆಡ್ ಅಂದ್ಬಿಟ್ಟು ನಾವು ಈ ಕಾನ್ಫರೆನ್ಸ್ ಫಸ್ಟ್ ಟೈಮ್ ಇಂಡಿಯಲ್ಲಿ ಈ ಕಾನ್ಫರೆನ್ಸ್ ಆರ್ಗನೈಸ್ ಮಾಡ್ತಾ ಇದೀವಿ ಇಲ್ಲಿ ಸೊ ನಮ್ಮ ಪಿ ಆರ್ ಎಸ್ ನ್ಯೂರೋ ಸೈನ್ಸಸ್ ನಮ್ಮ ಸಂಸ್ಥೆ ಇದೆ ಆ ಸಂಸ್ಥೆ ಮೂಲಕ ನಾವು ಆರ್ಗನೈಸ್ ಮಾಡಿದೀವಿ ಇಲ್ಲಿ ನಮ್ಮ ಗುರುಗಳು ಪ್ರೊಫೆಸರ್ ಇಂದ ತಾರ ಅಂತ ಅವರೇ ಬಂದ್ಬಿಟ್ಟು ನಮಗೆಲ್ಲ ಉದ್ದೇಶ ಕೊಟ್ಟಿದ್ದಾರೆ ಆದ್ದರಿಂದ ನಮಗೆ ಇದೇ ತರ ಬೇರೆ ಬೇರೆ ಸಿಟೀಸ್ ಅಲ್ಲಿ ಮಾಡಿದ್ರೆ ಪಾರ್ಕಿನ್ಸನ್ಸ್ ಪೇಷಂಟ್ ಕೈ ನಡಕ ಪೇಷಂಟ್ ತಲೆ ಹಿಂಗೆ ಹಿಂಗೆ ಎರಿಯೋ ಡಿಸ್ಟೋನಿಯಾ ಅಂತ ಹೇಳ್ತೀವಿ ಕೈಯಲ್ಲಿ ಬರಿಯೋದು ಫೋಕಲ್ ಹ್ಯಾಂಡ್ ಡಿಸ್ಟೋನ್ ಅಂತ ಪೇಷೆಂಟ್ಸ್ ನಾವು ಹೆಲ್ಪ್ ಮಾಡ್ಬೋದು ಅಂದ್ಬಿಟ್ಟು ಒಂದು ಉದ್ದೇಶದಿಂದ ಮಾಡ್ತಾ ಇದೀವಿ ಇದು ನಿಮ್ಮ ನಿಮ್ಮ ಮೂಲಕ ನಮ್ಗೆಲ್ಲರಿಗೂ ಸ್ಪ್ರೆಡ್ ಮಾಡ್ಬಿಟ್ಟು ಎಲ್ಲರಿಗೂ ಗೊತ್ತಾದ್ರೆ ಅದು ನಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ ದಯವಿಟ್ಟು ಸ್ಪ್ರೆಡ್ ಮಾಡಿ ನಮಸ್ಕಾರ ಜೈ ಹಿಂದ್ ನಮಸ್ತೆ ನನ್ನ ಹೆಸರು ಡಾಕ್ಟರ್ ಪ್ರತಿಭಾ ಈ ಕಾನ್ಫರೆನ್ಸ್ ಜೊತೆಗೆ ನಾವು ನಮ್ದು ಥೆರಪಿಸ್ ರಿಹಾಬಿಲಿಟೇಷನ್ ಪ್ರೊಫೆಷನಲ್ಸ್ ಮತ್ತೆ ನ ಜೊತೆಗೆ ಸೇರಿಸಿ ಟೆಕ್ನಾಲಜಿ ಸೇರಿಸಿ ಕ್ಲಿನಿಕ್ ಟೆಕ್ ಅಂತ ಒಂದು ಕಾನ್ಸೆಪ್ಟ್ ಮಾಡಿ ನಮ್ಮ ಪೇಶೆಂಟ್ಸ್ ಆಲ್ರೆಡಿ ನಾವು ಕೊಡ್ತಾ ಇರೋ ರಿಸಲ್ಟ್ಸ್ ಇನ್ನೂ ಬೆಟರ್ ರಿಸಲ್ಟ್ ಫಾಸ್ಟರ್ ರಿಸಲ್ಟ್ಸ್ ಕೊಡಬಹುದು ಅನ್ನೋ ಒಂದು ಉದ್ದೇಶದಿಂದ ಇಂಜಿನಿಯರ್ಸ್ನ ಡಾಕ್ಟರ್ಸ್ನ ಫಸ್ಟ್ ಟೈಮ್ ನಾವು ಈ ತರ ಒಂದು ಕ್ಲಿನಿಕ್ ಟೆಕ್ ಕಾನ್ಫರೆನ್ಸ್ ಅಂತ ಮಾಡಿದೀವಿ ಸ್ಟ್ರೋಕ್ ಪೇಷಂಟ್ ಆಗಲಿ ಹೆಡ್ ಇಂಜುರಿ ಪೇಷಂಟ್ ಆಗಲಿ ಅಥವಾ ಸರ್ ಹೇಳಿದಾಗೆ ಪಾರ್ಕಿನ್ಸನ್ಸ್ ಡಿಸೀಸ್ ಇರೋದಾಗ್ಲಿ ಡಿಸ್ಟೋನಿಯಾ ಪ್ರಾಬ್ಲಮ್ ಇರೋ ಪೇಶಂಟ್ ಯಾವುದೇ ಪೇಷಂಟ್ ಆದ್ರೂ ಟೆಕ್ನಾಲಜಿ ಯೂಸ್ ಮಾಡಿ ನಾವು ಕ್ಲಿನಿಕಲ್ ಪೀಪಲ್ ನಾವು ಮಾಡ್ಬೋದಾ ಇನ್ನೂ ಬೆಟರ್ ಆಗಿ ಅನ್ನೋದು ಒಂದು ಉದ್ದೇಶದಿಂದ ಮಾಡಿದೀವಿ ಇದರ ಜೊತೆಗೆ ನಾವು ಒಂದು ಪುಸ್ತಕ ಬರ್ದಿದೀವಿ ನಾವು ಈ ಪುಸ್ತಕ ಎಲ್ಲಾರ್ಗು ಸೇರಿದ್ದು ಡಾಕ್ಟರ್ಸ್ ಓದ್ಬೋದು ಥೆರಪಿಸ್ಟ್ ಓದ್ಬೋದು ಪೇಷಂಟ್ಸ್ ಓದ್ಬೋದು ಪೇಷಂಟ್ ಫ್ಯಾಮಿಲಿ ಮೆಂಬರ್ಸ್ ಓದ್ಬೋದು ಜನರಲ್ ಪಬ್ಲಿಕ್ ಓದ್ಬೋದು ಇದರಲ್ಲಿ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಇದೆ ಮತ್ತೆ ಜನಗಳಿಗೆ ಅರ್ಥ ಆಗೋ ಹಾಗೆ ಸಿಂಪಲ್ ಇಂಗ್ಲಿಷ್ ನಲ್ಲಿ ಇದೆ ಆಸ್ ಆಫ್ ನೌ ಇಂಗ್ಲಿಷ್ ನಲ್ಲಿ ಇದೆ ಜರ್ನಿ ಆಫ್ ಹೋಪ್ ಅಂತ ರೀಬೂಟಿಂಗ್ ದ ಬ್ರೈನ್ ಅಂತ ಅದರ ಹೆಸರು ಇದು ಪಾರ್ಟ್ ಒನ್ ಇನ್ನ ಎರಡು ಪಾರ್ಟ್ ಬರಕ್ ಮತ್ತೆ ಕನ್ನಡ ಟ್ರಾನ್ಸ್ಲೇಷನ್ ಯಾರೋ ಕೇಳ್ತಾ ಇದ್ರು ಟ್ರಾನ್ಸ್ಲೇಷನ್ ಮತ್ತೆ ಬರುತ್ತೆ ಈ ಅಹ್ ಈ ಬುಕ್ ಸೇಲ್ ಇಂದ ಆಗಿರೋ ದುಡ್ಡೆಲ್ಲ ನಮ್ದು ಒಂದು ಎನ್ ಜಿ ಓ ನಡೆಸ್ತೀವಿ ಸೊ ತುಂಬ ಪೇಶೆಂಟ್ಸ್ ತುಂಬಾ ಖರ್ಚು ಆಗೋಗಿರುತ್ತೆ ಹೆಡ್ ಇಂಜುರಿ ಸ್ಟ್ರೋಕ್ ಎಲ್ಲ ಆದ್ಮೇಲೆ ಅಂತವರು ಅಫೋರ್ಡ್ ಮಾಡೋಕ್ಕಾಗಲ್ಲ ಆಗಲ್ಲ ರಿಹಾಬಿಲಿಟೇಷನ್ ಯಾಕಂದ್ರೆ ಹೆಡ್ ಇಂಜುರಿ ಸ್ಟ್ರೋಕ್ ಆಗಿ ರಿಕವರಿ ಆದ್ಮೇಲೆ ಮೆಡಿಕಲಿ ರಿಕವರಿ ಆದ್ಮೇಲೆ ರಿಹ್ಯಾಬಿಲಿಟೇಷನ್ ಸುರಿಯುತ್ತೆ ಅದು ಯೂಶಲಿ ಮೂರ್ ತಿಂಗಳು ಆರು ತಿಂಗಳು ಒಂದ್ ವರ್ಷ ಈ ತರ ಆಗುತ್ತೆ ಪೇಷಂಟ್ಸ್ ಸ್ವಲ್ಪ ಬೆಟರ್ ಆಗೋದಕ್ಕೆ ಅದಕ್ಕೆ ಅವ್ರಿಗೆ ದುಡ್ಡಿರಲ್ಲ ಇರಲ್ಲ ಸೊ ಅಂತವ್ರಿಗೆ ಹೆಲ್ಪ್ ಮಾಡೋಣ ಅಂತ ಈ ಬುಕ್ ಇಂದ ಬಂದಿರೋ ಹಣ ಎಲ್ಲ ಎನ್ ಜಿ ಓ ಹೋಗುತ್ತೆ ಸೊ ಅಟ್ ಲೀಸ್ಟ್ ವೇನಲ್ಲಾದರೂ ಎಲ್ಲಾರ್ಗು ರೀಚ್ ಔಟ್ ಆಗಲಿ ಅಂತ ಇದನ್ನ ಪ್ರಯತ್ನ ಪಡ್ತಾ ಇದ್ದೀವಿ